ಬರುವಂತಹ ಕ್ಯಾಬಿನೆಟ್ ನಲ್ಲಿ ಏನಾದ್ರೂ ಒಳ ಮೀಸಲಾತಿಯ ವಿಷಯ ಪ್ರಸ್ತಾಪ ಆಗಿ ಅದು ಅಂಗೀಕಾರ ಆಗಿ ಈ ಸರ್ಕಾರ ಏನಾದ್ರೂ ಒಳ ಮೀಸಲಾತಿ ಜಾರಿ ಮಾಡೋದಕ್ಕೆ ಮುಂಚೆ ನೌಕರಿಗಳನ್ನ ತುಂಬೋದಕ್ಕೆ ಪ್ರಯತ್ನ ಪಟ್ರೆ ಅದು ನಿಮ್ಮ ರಾಜಕೀಯ ಸಮಾಧಿ, ನಿಮ್ಮ ರಾಜಕೀಯ ಭವಿಷ್ಯದ ಸಮಾಧಿ. ವಿಧಾನಸಭೆ ಒಳಗಡೆ ಎಚ್ ಆಂಜನೇಯ ಅವರು ಸಮಾಜ ಕಲ್ಯಾಣ ಇಲಾಖೆ ಸಚಿವರಾಗಿದ್ದಾಗ ಒಳ ಮೀಸಲಾತಿಯ ಪ್ರಸ್ತಾಪವನ್ನ ತರ್ತಾರೆ. ಸ್ಪೃಶ್ಯ ಸಮುದಾಯದ ಶಾಸಕರುಗಳು, ಮಂತ್ರಿಗಳು ಅವ್ರ ಮೇಲೆ ಲಕ್ಷ ಜನರ ಮಧ್ಯೆ ನಿಲ್ಲಿಸಿ ಒಳ ಮೀಸಲಾತಿ ವಿಚಾರಕ್ಕೆ ನಿಮ್ಮ ಅಭಿಪ್ರಾಯ ಏನು ಅಂತಂದ್ರೆ ಅವರು ಸ್ಪಷ್ಟವಾಗಿದ್ದಾರೆ ಇವತ್ತು. ಬಟ್ ಏನ್ ಮಾಡ್ತೀರಿ, ಆ ಮನುಷ್ಯನ್ಗೆ ಅಧಿಕಾರ ಇಲ್ಲ, ಅಧಿಕಾರ ಕೊಡ್ಲಿಲ್ಲ, ಆ ಮನುಷ್ಯನ ಕಿತ್ತಾಕ್ಬಿಟ್ಟು. ಸಮುದಾಯದ ಒಳಗಡೆ ಇರುವಂತಹ ಕುತಂತ್ರಿಗಳೇ ಎಚ್ ಆಂಜನೇಯನ್ನ ಇವತ್ತು ಸೋಲ್ಸಿದ್ಯಾರು ಅಂತಂದ್ರೆ ಹೋಗ ಅವ್ರನ್ನ ಕೇಳಿ, ಅವರು ಒಳ ಮೀಸಲಾತಿ ಬಗ್ಗೆ ತುಂಬಾ ಮಾತಾಡ್ತಾರೆ, ಇವ್ರನ್ನ ಉಳುಗುಡಬಾರ್ದು. ಒಬ್ಬನ ಬ್ಯಾಕ್ಲಾಗ್ ತುಂಬಾ ಒಳ ಮೀಸಲಾತಿ ಹೊರತುಪಡಿಸಿ ತುಂಬಾ ಪ್ರಸ್ತಾಪವನ್ನ ತರ್ತಾರೆ ಅಂತಂದ್ರೆ ಅದು ಒಬ್ಬರಿಂದ ಸಾಧ್ಯ ಆಗತ್ತಾ? ಆ ದುರಹಂಕಾರ, ಆ ಕೊಬ್ಬಿಗೆ ಇಂಬು ಕೊಟ್ಟವ್ರು ಯಾರು? ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಸಿದ್ದರಾಮಯ್ಯನ ಒಬ್ಬ ಅಪ್ಪಟ ಶಿಷ್ಯ ಎಚ್ ಸಿ ಮಹದೇವಪ್ಪ ಅವ್ರ ಗೆರೆ ಹಾಕಿದ್ದಾಟಲ್ಲ ಅಂತವ್ರು ಮಹದೇವಪ್ಪನವರು ಸಿಎಂ ಮಾತಿಲ್ದಂಗೆ ಸಂಪುಟಕ್ಕೆ ಆ ಪ್ರಸ್ತಾಪವನ್ನ ತರ್ತಾರ. ಯಾಕೆ ಅಂತಂದ್ರೆ ಒಳ ಮೀಸಲಾತಿ ಜಾರಿ ಆಗದೆ ಹೊಸ ನೇಮಕಾತಿಗಳಿಲ್ಲ ಅಂತ ಸಂಪುಟ ಸಭೆಯಲ್ಲಿ ಸಿದ್ದರಾಮಯ್ಯನವರು ಘೋಷಣೆ ಮಾಡಿರುವಾಗ ಆ ಸಿದ್ದರಾಮಯ್ಯನವ್ರಿಗೆ ಗೊತ್ತಿಲ್ಲದೆ ಒಬ್ಬ ಸಚಿವ ಆ ಪ್ರಸ್ತಾಪವನ್ನು ತಗೊಂಡೋಗ್ಬಿಡ್ತಾನ? ಒಬ್ಬ ಯಕಶ್ಚಿತ್ ಎರಡು ಪಾಪ್ಯುಲೇಷನ್ ನ ದಿನೇಶ್ ಗುಂಡೂರಾವ್ ನಿನ್ನೆ ಮಾತಾಡ್ತಾರೆ, S C P T S P amount ಅನ್ನ ನಾವು ಗ್ಯಾರಂಟಿ ಯೋಜನೆ ತಪ್ಪಲ್ಲ ಅಂತ. ನಿಮ್ಮ ಅಪ್ಪತಿರ ಮನೆ ದುಡ್ಡು ಅದು, ನಿಮ್ಮ ಬ್ರಾಹ್ಮಣ ಅಭಿವೃದ್ಧಿ ಆಯೋಗದಲ್ಲಿ ಆ ನಿಗಮದಲ್ಲಿ ದುಡ್ಡಿದೆಯಲ್ಲ, ಅದನ್ನ ಗ್ಯಾರಂಟಿ ಯೋಜನೆಗೆ ಬಳಸಿ ಅಂತ ಮಾತಾಡಕ್ಕಾಗುತ್ತೆ ನಿಮ್ ಕೈನಲ್ಲಿ? ಬಿಡ್ತಾರ ನಿಮ್ ಸಮುದಾಯದವರು ನಿಮ್ಮನ್ನ? ಯಾಕೆ ಗುಲಾಮ್ರ ತರ ಮಾತಾಡ್ತಿದ್ರಿ ಮಿಸ್ಟರ್ ಗುಂಡೂರಾವ್, ದಿನೇಶ್ ಗುಂಡೂರಾವ್? ನಿಮ್ಮ ಅಪ್ಪ ತಾತನ ಕಾಲದಿಂದ ಪಾಳ್ಯಗಾರಿಕೆ ಮಾಡ್ಕೊಂಡ್ ಬಂದಂತ ದುರಹಂಕಾರವನ್ನ ಈ ಸಮುದಾಯದ ಮೇಲೆ ತೋರ್ಸಕ್ ಬರ್ತಾ ಇದ್ದೀರಾ? ದಿನೇಶ್ ಗುಂಡೂರಾವ್ ಹೇಳ್ತಾರೆ ಗ್ಯಾರಂಟಿ ಯೋಜನೆಗಳಿಗೆ S C P T S P ದುಡ್ಡು ತಗೊಳ್ಳೋದು ತಪ್ಪಲ್ಲ ಅಂತೆ. ನಿಮ್ಮ ಅಪ್ಪನ ಮನೆ ಸೊತ್ತಿದ್ರೆ ತಗೊಂಬಂದ್ ಕೊಡು, ತಪ್ಪಲ್ಲ. ನಿಮ್ ತಾತ ಅಬ್ದುಲ್ ಸಂಪಾದನೆ ಮಾಡಿದ್ರಲ್ಲ ಈ ಸಮಾಜವನ್ನ ಕೊಳ್ಳೆ ಹೊಡೆದು, ಕೊಡಪ್ಪ ದುಡ್ಡು ಅದನ್ನ. ನಿನ್ನ ಬ್ರಾಹ್ಮಣ ಅಭಿವೃದ್ಧಿ ನಿಗಮದಿಂದ ದುಡ್ಡಿದೆಯಲ್ಲ, ತೆಗೆದುಕೊಡೋ ಗ್ಯಾರಂಟಿಗೆ. ಯಾಕೆ ನಮ್ಮ ಕಠೋರ ಬಹಳ ಭಯಾನಕವಾದಂತಹ ನಿರ್ಧಾರದ ಪಾದಯಾತ್ರೆ ಇದು. ಈ ಪಾದಯಾತ್ರೆಯಲ್ಲಿ ನನ್ನ ಜೀವ ಹೋಗುತ್ತಾ ಗೊತ್ತಿಲ್ಲ ಅಂತ ಗಟ್ಟಿ ನಿರ್ಧಾರವನ್ನ ತಗೊಂಡೆ ಈ ಪಾದಯಾತ್ರೆ ಅನೌನ್ಸ್ ಮಾಡ್ತಾ ಇದ್ದೀನಿ. ಅಲ್ಲಿಂದ ನಡೀತೀವಿ. ಗಂಟೆ ಗಂಟೆಗೂ ಕೂಡ ನಾನು ಮಾಡುವಂತಹ ಒಂದು ಕ್ರಮ ಅಲ್ಲಿ ಏನಿದೆ ಅದನ್ನ ನಾನು ಈಗ ಬಹಿರಂಗ ಪಡಿಸೋದಿಲ್ಲ. ಸರ್ಕಾರ ಏನಾದ್ರೂ ಬದುಕಿದ್ರೆ ನಾನು ಮಾಡಿದಂತಹ ಒಂದು Live ಸಂಬಂಧಪಟ್ಟಂತೆ ನನಗೆ ಬಹಳ ಏನ್ ಹೇಳೋದು, ಸಂತೋಷ ಅಂತ ಹೇಳಕ್ಕಾಗಲ್ಲ, ಅದು ಬಹಳ ಧನ್ಯತಾ ಭಾವ ಅಂತ ಹೇಳ್ಬೋದು. Karnataka ದಾದ್ಯಂತಹ ಹಲವಾರು ಜಿಲ್ಲೆಗಳು, ಹಲವಾರು ತಾಲೂಕುಗಳಿಂದ ಬಹಳಷ್ಟು ಜನ ನನ್ನ ಸ್ನೇಹಿತರು, ಒಡನಾಡಿಗಳು, ಹೋರಾಟದ ಒಡನಾಡಿಗಳು ನನಗೆ ಆ ವಿಡಿಯೋವನ್ನು ನೋಡಿ ಬೆಂಬಲವನ್ನ ಸೂಚಿಸಿ ಮತ್ತೆ ನಿಮ್ಮ ಸಪೋರ್ಟ್ ಅನ್ನು ಕೂಡ ನನ್ನ ಜೊತೆ ಹಂಚಿಕೊಂಡಿದ್ದೀರಿ. ನಿಮ್ಮೆಲ್ರಿಗೂ ಈ ಮೂಲಕ ಮತ್ತೊಮ್ಮೆ ನಮಸ್ಕಾರ ಸಲ್ಲಿಸ್ತಾ ಇದ್ದೀನಿ. ನಿನ್ನೆ ಏನು ಕ್ಯಾಬಿನೆಟ್ಗೆ ಒಳ ಮೀಸಲಾತಿ ಜಾರಿ ಮಾಡೋದಕ್ಕೆ ಮುಂಚೆನೆ ಸರ್ಕಾರಿ ಉದ್ಯೋಗಗಳನ್ನ ತುಂಬೋದಕ್ಕೆ ಅನುಮತಿಯನ್ನ ಕೋರಿ ಕ್ಯಾಬಿನೆಟ್ಗೆ ಆ ಫೈಲ್ ನ ತಗೊಂಡು ಹೋಗ್ಬೇಕು ಅಂತ ಪ್ರಯತ್ನ ಪಟ್ಟಂತಹ ಎಚ್ ಸಿ ಮಹದೇವಪ್ಪ, ಸಮಾಜ ಕಲ್ಯಾಣ ಇಲಾಖೆಯ ಸಚಿವ ಎಚ್ ಸಿ ಮಹದೇವಪ್ಪನವರ ವಿರುದ್ಧ ನಾನು ಬಹಳ ಆಕ್ರೋಶವಾದಂತಹ ಮಾತುಗಳನ್ನ ಬಳಸಿದ್ದೀನಿ. ಅದಕ್ಕೆ ನನಗೇನು ಯಾವ ವಿಷಾದವೂ ಇಲ್ಲ. ಯಾವ ಕಾರಣಕ್ಕೂ ಕೂಡ ಅದ್ರ ಬಗ್ಗೆ ನಾನು ಅಯ್ಯೋ ನಾನು ತಪ್ಪು ಮಾಡ್ಬಿಟ್ಟೆ ಅನ್ನೋದಿಲ್ಲ. ಯಾಕಂದ್ರೆ ನಾನು ತಪ್ಪು ಮಾಡೋದೇ ಇಲ್ಲ ಈ ವಿಚಾರದಲ್ಲಿ, ನನಗೆ ಸ್ಪಷ್ಟ ನನಗೆ ಸ್ಪಷ್ಟವಾಗಿ ಗೊತ್ತಿದೆ. ಮತ್ತೆ ಕೆಲವರು ನನಗೆ, ಕೆಲವರು ಅಂತಂದ್ರೆ ಬೆರಳೆಣಿಕೆ ಜನ ಆ ತರದವ್ರು ನನಗೆ ಬೆಂಬಲಿಸಿದವರೇ ತುಂಬಾ ಅಪಾರ ಅಪಾರ ಅಂತಂದ್ರೆ ಅದು ಲೆಕ್ಕವಿಲ್ಲದಷ್ಟು ಜನ ಮೆಸೇಜ್ಗಳ ಮೂಲಕ, ಫೋನ್ಗಳ ಮೂಲಕ, ಮೆಸೆಂಜರ್ ಇನ್ಬಾಕ್ಸ್ ಮೂಲಕ, ವಾಟ್ಸ್ಆಪ್ಗಳಲ್ಲಿ ಎಲ್ಲದಕ್ಕೂ ಕೂಡ ಬಹಳ ದೊಡ್ಡ ಬೆಂಬಲವನ್ನ ಕೊಟ್ಟಿದ್ದಾರೆ. ನೀವೆಲ್ಲರ ಪಾದಗಳಿಗೆ ಶರಣು. ಯಾರೋ ಕೆಲವರು ಅವರು ನನ್ನ ಹಿತೈಷಿಗಳೇ, ನನ್ನ ಸಹ ಅಣ್ಣ ತಮ್ಮಂದ್ರೆ. ಆದ್ರೆ ಅವರು ಹೇಳಿದ್ದೇನು ಅಂತಂದ್ರೆ, ಇಲ್ಲ ನೀವು ಏನು ಕೆ ಎಚ್ ಮುನಿಯಪ್ಪ ಮತ್ತೆ ಆರ್ ಬಿ ತಿಮ್ಮಾಪುರ ವಿರುದ್ಧ ಅಷ್ಟು ದೊಡ್ಡ ಆಕ್ರೋಶದ ಮಾತುಗಳನ್ನ ಆಡಬಾರ್ದಿತ್ತು, ಅವ್ರನ್ನ ಅಷ್ಟು ಅವಹೇಳನ ಮಾಡಬಾರ್ದಿತ್ತು, ಅವ್ರ ಬಗ್ಗೆ ಒಂದು ಸಾಫ್ಟ್ ಕಾರ್ನರ್ ಇರ್ಬೇಕು ನಿಮಗೆ, ಆ ಅವ್ರ ವಿರುದ್ಧ ಬಹಳ ದೊಡ್ಡ ಮಾತನ್ನು ಉಪಯೋಗಿಸೋದು ಬೇಡ ಅನ್ನೋ ತರದಲ್ಲಿ ಒಂದು ರಿಕ್ವೆಸ್ಟ್, ಏನ್ ದಬ್ಬಳಿಕೆ ಏನ್ ಮಾಡಿಲ್ಲ, ನನ್ನ ಮಾಡಿದ್ರು. ನಾನು ಅವ್ರಿಗೆ ಹೇಳೋದೊಂದೇ, ಇದು ಕೂಡ ನಿಮ್ಗೆ ಹಾರ್ಶ್ ಅಂತಾನೆ ಅನಿಸ್ಬೋದು. ನಾವು ಹಣವನ್ನ ಕೊಟ್ಟು ನಮ್ಮ ಮನೆಗೆ ನಮ್ಮನ್ನ ಕಾವಲು ಕಾಯೋದಕ್ಕೆ ಅಂತ ಒಂದು ನಾಯಿನ ತರ್ತೀವಿ. ಅದು ಅದ್ರ ಕೆಲಸ ಏನು ಅಂತಂದ್ರೆ, ಅದು ನಮ್ಮನ್ನ ಕಾವಲು ಕಾಯಲಿ ಅಂತಾನೆ ನಾವು ಬಯಸೋದು, ಅದು ಸ್ವಾರ್ಥ ಏನಲ್ಲ. ನಾವು ನಾಯಿಯನ್ನ ತರೋದೇನೆ ನಮ್ಮನ್ನ ರಕ್ಷಣೆ ಮಾಡ್ಲಿ, ಅದು ನಮ್ಮ ಮನೆಯನ್ನ ಕಾವಲು ಕಾಯಲಿ ಅನ್ನೋ ಕಾರಣಕ್ಕೆ ದುಡ್ಡು ಕೊಟ್ಟು ನಾವು ತರೋದು. ಅದೇ ರೀತಿಯಾಗಿ ಇಲ್ಲಿ ನಾಯಿ ಅನ್ನೋ ಪದವನ್ನ ಏನೋ ಅಪಮಾನಕರವಾಗಿ ನೋಡ್ಬೇಕಾಗಿಲ್ಲ. ಸಂವಿಧಾನದಲ್ಲಿ ವಿರೋಧ ಪಕ್ಷಗಳನ್ನ ವಾಚಿಂಗ್ ಡಾಗ್ಸ್ ಅಂತ ಕರೀತಾರೆ. ಅಂದ್ರೆ ಸಂವಿಧಾನದ ಕಾವಲು ನಾಯಿಗಳು. ಈ ಆಡಳಿತ ಪಕ್ಷ ಏನೇ ಒಂದು ತಪ್ಪನ್ನ ಮಾಡಿದಾಗ ಈ ವಿರೋಧ ಪಕ್ಷಗಳು ಅದರ ಕಾವಲನ್ನ ಕಾಯ್ಬೇಕು, ನಾಯಿಯಂತೆ ನಾವು ವಾಚ್ ಮಾಡಬೇಕು, ಅಂದ್ರೆ ನಿದ್ದೆ ಗೆಟ್ಟು ನಾವು ಅದನ್ನ ಕಾಯ್ಬೇಕು ಅನ್ನುವಂಥದ್ದು. ಹಾಗೇನೆ ನಾನು ಹೇಳ್ತಾ ಇರೋಂಥದ್ದು, ನಾವು ಒಂದು ನಾಯಿಯನ್ನ ತರ್ತೀವಿ, ಹಣವನ್ನ ಕೊಟ್ಟು ತರ್ತೀವಿ, ಅದರ ಸೌಕರ್ಯವನ್ನ ಮಾಡ್ತೀವಿ, ಅದಕ್ಕೇನಾದ್ರೂ ರೋಗ ಬಂದ್ರೆ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ತೀವಿ, ನಮ್ಮನ್ನ ಕಾವಲು ಕಾಯಲಿ, ಅದು ಇರ್ಲಿ ನಮಗೆ ಅಂತ. ಆದ್ರೆ ನಾವು ಸಾಕಿದ ನಾಯಿ ನಮ್ಮ ಕಾಲಿಗೆನೆ ಬಾಯಿ ಹಾಕಕ್ ಬಂದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕರುಣೆಯಲ್ಲಿ ಬದುಕೊಂಡು ನೀವು ಕೆಲಸ ಮಾಡುವಂತಹ ರಾಜಕಾರಣಿಗಳು ಸಮುದಾಯದ ಪರವಾಗಿ ಇರಬೇಕು ಅಂತ ಅಪೇಕ್ಷೆ ಪಟ್ಟು ನಿಮ್ಮನ್ನ ಬೆಂಬಲಿಸ್ತಾ ಇರೋದು. ಇಲ್ಲಿ ಯಾರು ಯಾವುದೇ ಪಕ್ಷಗಳಾಗಿರ್ಲಿ, ಆದ್ರೆ ಸಮುದಾಯದ ವಿಚಾರ ಬಂದಾಗ ನೀವು ಪ್ರಾಮಾಣಿಕವಾಗಿ ಸಮುದಾಯದ ಪರವಾಗಿರ್ಬೇಕು ಅನ್ನುವಂಥದ್ದು ನನ್ನ ಆಗ್ರಹ ಆಗಿತ್ತು. ಹಾಗಾಗಿ ಕೆ ಎಚ್ ಮುನಿಯಪ್ಪ ಅವರಾಗ್ಲಿ, ಆರ್ ಬಿ ತಿಮ್ಮಾಪುರವರಾಗ್ಲಿ, ಅವ್ರ ವಿರುದ್ಧ ನಾನು ಯಾಕೆ ಅಷ್ಟು ಕಠಿಣವಾದ ಮಾತುಗಳನ್ನ ಮಾತಾಡಿದ್ದೀನಿ ಅಂತಂದ್ರೆ, ಈಗಲೂ ಮಾತಾಡ್ತೀನಿ, ಇನ್ನು ಮುಂದೂ ಮಾತಾಡ್ತೀನಿ. ಆದ್ರಿಂದ ಹಿಂದೆ ತೆಗೆಯುವಂತ ಮಾತೇ ಇಲ್ಲ. ಸಾವಿರ ಜನ ಸಾವಿರ ಹೇಳಿ, ಇಲ್ಲ ಅವ್ರ ಬಗ್ಗೆ ಹಂಗ ಮಾತಾಡಬಾರ್ದು, ಅವ್ರು ದೊಡ್ಡವರು, ದೊಡ್ಡತನ ಉಳಿಸ್ಕೊಳ್ಳಿ, ದೊಡ್ಡವರು ದೊಡ್ಡತನ ಉಳಿಸ್ಕೊಳ್ಳಿ. ಆಗ ನಾನು ಅವ್ರ ಕಾಲು ಬಿಡ್ಬೇಕಾ, ಹೋಗ ಅವ್ರ ಭಿಕ್ಷೆ ಬಿಡ್ಬೇಕಾ, ನೀವು ಸಮುದಾಯದ ಪರವಾಗಿ ಬಂದ್ ಮಾತಾಡೋಣ ಅಣ್ಣ, ನೀವು ಇಲ್ದಿದ್ರೆ ಗತಿ ಇಲ್ಲ ಏನ್ ಕೇಳ್ಬೇಕಾ? ಆರ್ಡರ್ ಮಾಡ್ತೀವಿ ಸಮುದಾಯದ ಪರವಾಗಿ. ವೈಯಕ್ತಿಕವಾಗಿ ನಾನು ಚಿಕ್ಕವನಿರ್ಬೋದು, ಆದ್ರೆ ಸಾಮುದಾಯಿಕವಾಗಿ ನಾನು ಪ್ರಶ್ನೆಯನ್ನ ಮಾಡುವಾಗ ಇಡೀ ಸಮುದಾಯಕ್ಕೆ ದೊಡ್ಡವನು ಯಾವನು ಇಲ್ಲ. ಹಾಗಾಗಿ ಕೆ ಎಚ್ ಮುನಿಯಪ್ಪರಿಗೂ ಹೇಳ್ತೀನಿ, ಆರ್ ಬಿ ತಿಮ್ಮಾಪುರ್ಗೂ ಹೇಳ್ತೀನಿ, ನೀವು ಈಗ ಅಧಿಕಾರಸ್ಥ ಸ್ಥಾನದಲ್ಲಿದ್ದೀರಿ. Karnataka ದ ಅಖಂಡ ಏನು ಒಳ ಮೀಸಲಾತಿ ಪರವಾಗಿ ಆಶಾಭಾವನೆಯನ್ನು ಇಟ್ಕೊಂಡು ಬಂದಿರುವಂತಹ ಈ ನಾಡಿನ ಯುವ ಸಮುದಾಯವನ್ನ ದಿಕ್ಕು ತಪ್ಪಿಸಬೇಡಿ. ಅವರನ್ನ ಉಪಯೋಗಿಸ್ಕೊಂಡು ನೀವು ರಾಜಕಾರಣವನ್ನ, ಅಧಿಕಾರವನ್ನ ಅನುಭವಿಸ್ತಂತವ್ರು ಅವ್ರಿಗೆ ವಂಚನೆ ಮಾಡಬೇಡಿ. ಅವ್ರಿಗೆ ವಂಚನೆ ಮಾಡಿದ್ರೆ ನಿಮಗೆ ಶಿಕ್ಷೆ ಕಟ್ಟಿಟ್ಟು ಬುತ್ತಿ. ಖಂಡಿತವಾಗ್ಲೂ ನಿಮ್ಮ ಮನೆಗೆ ಬರ್ತೀನಿ ನಾನು. ಅದೇನಾಗುತ್ತೆ ನಿಮ್ಮ ಮನೆಗೆ ಬಂದ್ರೆ ಅಂತ ನೀವು ಊಹೆ ಕೂಡ ಮಾಡ್ಕೊಳಕ್ಕಾಗಲ್ಲ. ಇದು ಬೆದರಿಕೆ ಅಲ್ಲ, ಸಮುದಾಯದ ಪರವಾಗಿ ನನಗಿರುವಂತಹ ಬದ್ಧತೆ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ನಾನು ಅಲ್ಲಿಗೆ ಬಂದಾಗ ನೀವು ಅರೆಸ್ಟ್ ಮಾಡಿಸ್ಬೋದು, ನಿಮ್ಮ ಗನ್ಮನ್ಗಳಿಗೆ ಗುಂಡಿಡಿಸ್ಬೋದು, ಬೇಕಾದಾಗ್ಲಿ. ಆದ್ರೆ ನಿಮ್ಮ ಯೋಗ್ಯತೆ ಏನು? ಒಳ ಮೀಸಲಾತಿ ಪರವಾಗಿ ಹೋರಾಟ ಮಾಡ್ತೀನಿ ಅಂತ ಹೇಳ್ಕೊಂಡು ರಾಜಕೀಯ ಅಧಿಕಾರ ತಗೊಂಡು ಹೋಗಿ ಗದ್ಗೆಲ್ ಕೂತಿರುವಂತಹ ಇಡಿಯಟ್ಗಳು ನೀವು ಏನ್ ಮಾಡ್ತಾ ಇದ್ದೀರಿ? ನಿಮ್ಮ ಯೋಗ್ಯತೆ ಏನು ಅಂತ ನಿಮ್ಮ ಮನೆಗೆ ನುಗ್ಗಿ ನಿಮ್ಮ ಮನೆಗೆ ಬಂದು ನಾನು ಪ್ರದರ್ಶನ ಮಾಡ್ತೀನಿ. It's my challenge. ನಾನು ತಗೊಂಡು ಸ್ವೀಕಾರ ಮಾಡಿದ್ದೀನಿ, ಖಂಡಿತವಾಗ್ಲೂ ಕೆಲಸ ಮಾಡ್ತೀನಿ. ಯಾವಾಗ ಮಾಡ್ತೀನಿ ಹೇಳ್ತೀನಿ, ಬರ್ತೀನಿ ನಿಮ್ಮ ಮನೆಗೆ. ಆದ್ರೆ ನಿಮಗೆ ಸಮಯ ಕೊಟ್ಟಿದ್ದೀನಿ, ನಿಮ್ಗೆ ಸಮಯ ಕೊಟ್ಟಿದ್ದೀನಿ. ನಾಳೆ ಬರುವಂತಹ ಕ್ಯಾಬಿನೆಟ್ ನಲ್ಲಿ ಏನಾದ್ರೂ ಒಳ ಮೀಸಲಾತಿಯ ವಿಷಯ ಪ್ರಸ್ತಾಪ ಆಗಿ ಅದು ಅಂಗೀಕಾರ ಆಗಿ ಈ ಸರ್ಕಾರ ಏನಾದ್ರೂ ಒಳ ಮೀಸಲಾತಿ ಜಾರಿ ಮಾಡೋದಕ್ಕೆ ಮುಂಚೆ ನೌಕರಿಗಳನ್ನ ತುಂಬೋದಕ್ಕೆ ಪ್ರಯತ್ನ ಪಟ್ರೆ ಅದು ನಿಮ್ಮ ರಾಜಕೀಯ ಸಮಾಧಿ, ನಿಮ್ಮ ರಾಜಕೀಯ ಭವಿಷ್ಯದ ಸಮಾಧಿ ಆಗ್ಬಿಡುತ್ತೆ. ನಮ್ಮ ಸಮುದಾಯದ ರಾಜಕಾರಣಿಗಳ ಬಗ್ಗೆ ನೀವು ಆಕ್ರೋಶದಿಂದ ಮಾತಾಡಬಾರ್ದು, ಸಾಫ್ಟ್ ಕಾರ್ನರ್ ಇರಬೇಕು ಅಂತ ಕೇಳ್ತಿರಲ್ಲ. ಎಸ್, ಇರ್ತೀನಿ. ನಾನು ನಿನ್ನೆ ಅಷ್ಟೆಲ್ಲ ಆಕ್ರೋಶವಾಗಿ ಮಾತಾಡುವಾಗ ಎಚ್ ಆಂಜನೇಯ ಅವ್ರ ಬಗ್ಗೆ ಆಗ್ಲಿ ಅಥವಾ ಎ ನಾರಾಯಣ ಸ್ವಾಮಿ ಅವ್ರ ಬಗ್ಗೆ ಆಗ್ಲಿ ನಾನು ಅಷ್ಟು ಚೀಪಾಗಿ ಮಾತಾಡ್ಲಿಲ್ಲ, ಮಾತಾಡಲ್ಲ. ಯಾಕೆ ಅಂತಂದ್ರೆ ಸಮುದಾಯದ ಪರವಾಗಿ ಒಳ ಮೀಸಲಾತಿ ಜಾರಿ ವಿಚಾರ ಸಂಬಂಧಪಟ್ಟಂತೆ ಅವರು ಅವ್ರ ಕೈ ತರ ಕಾಯ್ತಾ ಬಿಡ್ತಾ, ಆದ್ರೆ ಅವ್ರು ಮಾಡಿದಂತ ಪ್ರಯತ್ನ ಇತ್ತಲ್ಲ, ಅದಕ್ಕೆ ನನ್ನ ಗೌರವ. ವಿಧಾನಸಭೆ ಒಳಗಡೆ ಎಚ್ ಆಂಜನೇಯ ಅವರು ಸಮಾಜ ಕಲ್ಯಾಣ ಇಲಾಖೆ ಸಚಿವರಾಗಿದ್ದಾಗ ಒಳ ಮೀಸಲಾತಿಯ ಪ್ರಸ್ತಾಪವನ್ನ ತರ್ತಾರೆ. ಸ್ಪೃಶ್ಯ ಸಮುದಾಯದ ಶಾಸಕರುಗಳು, ಮಂತ್ರಿಗಳು ಅವ್ರ ಮೇಲೆ ಹಲ್ಲೆ ಮಾಡಕ್ ಹೋಗ್ತಾರೆ ಆಂಜನೇಯವ್ರ ಮೇಲೆ. ಆದ್ರೆ ಯಾವತ್ತಿಗೂ ಕೂಡ ಅವರ ಹೋರಾಟದಿಂದ ಹಿಂದೆ ತೆಗಿಲಿಲ್ಲ. ಇವತ್ತಿಗೂ ಕೂಡ ನೀವು ಅವ್ರನ್ನ ಲಕ್ಷ ಜನರ ಮಧ್ಯೆ ನಿಲ್ಲಿಸಿ ಒಳ ಮೀಸಲಾತಿ ವಿಚಾರಕ್ಕೆ ನಿಮ್ಮ ಅಭಿಪ್ರಾಯ ಏನು ಅಂತಂದ್ರೆ ಅವರು ಸ್ಪಷ್ಟವಾಗಿದ್ದಾರೆ ಇವತ್ತಿಗೂ. ಬಟ್ ಏನ್ ಮಾಡ್ತೀರಿ, ಆ ಮನುಷ್ಯನಿಗೆ ಅಧಿಕಾರ ಇಲ್ಲ, ಅಧಿಕಾರ ಕೊಡ್ಲಿಲ್ಲ, ಆ ಮನುಷ್ಯನ ಕಿತ್ತಾಕ್ಬಿಟ್ರು. ಸಮುದಾಯದ ಒಳಗಡೆ ಇರುವಂತಹ ಕುತಂತ್ರಿಗಳೇ ಎಚ್ ಆಂಜನೇಯರನ್ನ ಇವತ್ತು ಸೋಲ್ಸಿದ್ಯಾರು ಅಂತಂದ್ರೆ ಹೋಗ ಅವ್ರನ್ನ ಕೇಳಿ, ಅವರು ಒಳ ಮೀಸಲಾತಿ ಬಗ್ಗೆ ತುಂಬಾ ಮಾತಾಡ್ತಾರೆ, ಇವ್ರನ್ನ ಉಳುಗೊಡಬಾರ್ದು. ಒಬ್ಬನ ಬಲಿ ಕೊಟ್ಬಿಟ್ರಲ್ಲ. ಹಾಗೆ ನಾರಾಯಣ ಸ್ವಾಮಿ ಅವರು, ಎ ನಾರಾಯಣ ಸ್ವಾಮಿ ಅವರು ಬಿಜೆಪಿಯಿಂದ ಸಂಸದರಾಗಿದ್ದಂತವ್ರು. ಅವರು ಬಿಜೆಪಿ ಸರ್ಕಾರದಲ್ಲಿ ಸಮಾಜ ಕಲ್ಯಾಣ ಸಚಿವರಾಗಿದ್ದ ಆಗಿದ್ದಂತ ಸಂದರ್ಭದಲ್ಲಿ ಆ, ಏನು ಸದನದ ಒಳಗಡೆ ಅವರು ಈ ಪ್ರಸ್ತಾಪವನ್ನ ತರದಕ್ಕೆ ಹೋಗ್ತಾರೆ. ಅವ್ರ ಮೇಲೆ ದೊಂಬಿ ದೊಂಬಿ ಮಾಡೋ ತರ ಗಲಾಟೆ ಮಾಡ್ತಾರೆ. ಬಿಜೆಪಿ, ಕಾಂಗ್ರೆಸ್ ಎಲ್ಲ ಪಕ್ಷಗಳಲ್ಲಿರುವಂತಹ ಸ್ಪೃಶ್ಯ ಸಮುದಾಯದ ಶಾಸಕರು ಇಪ್ಪತ್ತೆರಡು ಜನ ಇದ್ರು. ಆದ್ರೂ ಅವರು ಕೇರ್ ಮಾಡ್ಲಿಲ್ಲ. ಇವತ್ತಿಗೂ ಗಟ್ಟಿತನದಲ್ಲಿ ಮಾತಾಡ್ತಾರೆ. ಆದ್ರೆ ಯಾವಾಗೆಲ್ಲ ಅದನ್ನ ಮಾಡಬಹುದಿತ್ತು, ಅದನ್ನೆಲ್ಲ ಅವ್ರ ಕೈ ಚೆಲ್ಲೋದು ಅದು ಬೇರೆ ಮಾತು. ಇವತ್ತಿಗೂ ಆ ಗಟ್ಟಿತನ ಉಳಿಸ್ಕೊಂಡಿದ್ದಾರೆ. ನಾನು ಯಾಕೆ ಕೆ ಎಚ್ ಮುನಿಯಪ್ಪ ಮತ್ತು ಆರ್ ಬಿ ತಿಮ್ಮಾಪುರ ಅವ್ರ ಬಗ್ಗೆ ಬಹಳ ಆಕ್ರೋಶವಾಗಿ ಮಾತಾಡ್ತೀನಿ, ಇನ್ನು ಮುಂದಕ್ಕೂ ಮಾತಾಡ್ತೀನಿ, ಹಿಂದೆನೂ ಮಾತಾಡಿದೀನಿ ಅಂತಂದ್ರೆ, ಈಗ ನಿಮ್ಮ ಕೈನಲ್ಲಿ ಅಧಿಕಾರ ಇದೆ, ನೀವು ಸರ್ಕಾರದ ಭಾಗವಾಗಿದ್ದೀರಿ, ಬಹಳ ಹಿರಿಯ ಸಚಿವರಿದ್ದೀರಿ, ಹಿರಿಯ ಸಚಿವರಿದ್ದೀರಿ. ನೀವು ಸಚಿವರಾಗಿದ್ರು ಕೂಡ ಒಳ ಮೀಸಲಾತಿಯನ್ನ ಹೊರತುಪಡಿಸಿ ಈ ಕ್ಯಾಬಿನೆಟ್ ನಲ್ಲಿ ಹುದ್ದೆಗಳನ್ನ ತುಂಬೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಎಚ್ ಸಿ ಮಹದೇವಪ್ಪ ಸಮಾಜ ಕಲ್ಯಾಣ ಇಲಾಖೆ ಸಚಿವ ಆ ಪ್ರಸ್ತಾಪವನ್ನ ತರ್ತಾರೆ ಅಂತಂದ್ರೆ ಆ ಮನುಷ್ಯನಿಗೆ ಅದೆಷ್ಟು ದುರಾಂಕಾರ, ಆ ಮನುಷ್ಯನಿಗೆ ಅದೆಷ್ಟು ಕೊಬ್ಬಿರ್ಬೇಕು, ಆ ದುರಾಂಕಾರ ಮತ್ತು ಕೊಬ್ಬನ್ನ ಪ್ರದರ್ಶನ ಮಾಡೋದು. ಇದನ್ನ ಹೆಂಗ್ ಅರ್ಥ ಮಾಡ್ಕೋಬೇಕು ಅಂತ ಸ್ನೇಹಿತರ ಕಾರ್ಯಕ್ರಮ ನೋಡ್ತಿರೋ ಹೇಳ್ತೀನಿ, ಹೆಂಗ್ ನೀವು ಅರ್ಥ ಮಾಡ್ಕೋಬೇಕು ಅಂತಂದ್ರೆ, ಈಗ ನನ್ನ ಮನೆಗೆ ನುಗ್ಗುತ್ತೀನಿ, ನಿನ್ನ ಹೆಂಡತಿ ಮಕ್ಕಳಿಗೆ ಹೊಡಿತೀನಿ, ನಿನ್ನನ್ನ ಕೊಂದಾಕ್ತೀನಿ ಅಂತ ಯಾವನೋ ಒಬ್ಬ ರೋಪ್ ಆಗ್ತಾನೆ ಅಂತ ಇಟ್ಕೊಳ್ಳಿ. ಆಮೇಲೆ ಅವನು ಮಾತಾಡ್ತಾನೆ, ಅವನಿಗೆ ಬರೋಕ್ ತಾಕತ್ತಿರಲ್ಲ, ಬಂದ್ರೆ ಅವನ್ ಜೀವಂತವಾಗಿ ಹೋಗಲ್ಲ, ಅದು ಬೇರೆ ಮಾತು. ಅವನು ಬರ್ಲಿಲ್ಲ ಅಂದಾಗ ನೋಡ್ದ ಮಾತಾಡೋದ್ ಮಾತಾಡ್ಬಿಟ್ಟ, ಆದ್ರೆ ಬರ್ಲಿಲ್ಲ ಅಂತ ಸಮಾಧಾನ ಪಟ್ಕೊಳ್ಳೋದಲ್ಲ ಅದು. ನಿನ್ನ ಮನೆಗೆ ಬರ್ತೀನಿ, ನುಗ್ಗು ಹೊಡಿತೀನಿ ಅಂತ ಮಾತಾಡ್ತಾರಲ್ಲ, ಹಾಗೆ ಮಾತಾಡುವಂತಹ ಧೈರ್ಯ ಇವತ್ತು ಅವ್ರಿಗೆ ಬಂದಿದೆ ಅಂತಂದ್ರೆ ನಾವು ಎಲ್ಲೋ ಎಡುತ್ತಾ ಇದ್ದೀವಿ, ಸೋಲ್ತಾ ಇದ್ದೀವಿ, ವೀಕ್ ಆಗಿದೀವಿ ಅಂತ ಅರ್ಥ. ವೀಕ್ ಆಗಿದೀವಿ ಅಂತ ನಾವ್ ಯಾವಾಗ ವೀಕ್ ಆಗಿರ್ತೀವಿ ಆಗ ನಮ್ಮ ವಿರೋಧಿಗಳು ನಮ್ಗೆ ಹೇಳ್ತಾರೆ ನುಗ್ಗೊಡ್ತೀವಿ ಮನೆಗೆ. ಆ ಮಾತು ಕೂಡ ಆಡೋದಕ್ಕೆ ನೂರ್ ಸರಿ ಯೋಚನೆ ಮಾಡ್ಬೇಕು, ಗುಂಡಿಗೆ ಗಟ್ಟಿಗಿರ್ಬೇಕು, ನಿನ್ನ ಮನೆಗೆ ನುಗ್ತೀನಿ ಅನ್ನೋದು. ಈಗ ಎಚ್ ಸಿ ಮಹದೇವಪ್ಪ ಮಾಡ್ತಾ ಇರೋದು ಅದನ್ನೇ. ನಿಮ್ಮ ಅನ್ನದ ಚೀಲವನ್ನ ಕಿತ್ಕತೀನಿ, ನಿಮ್ಮ ಕೈ ತುತ್ತನ್ನ ಕಸ್ಕತೀನಿ, ನಾನು ನಾನು ಇಷ್ಟ ಬಂದಂಗ್ ಮಾಡ್ತೀನಿ, ಒಳ ಮೀಸಲಾತಿಯ ಪ್ರಸ್ತಾಪ ಇಲ್ಲದೆ ಕ್ಯಾಬಿನೆಟ್ ಅಲ್ಲಿ ನಾನು ಬ್ಯಾಕ್ಲಾಗ್ ಗಳನ್ನ ತುಂಬುವಂತ ಕೆಲಸವನ್ನ ಮಾಡ್ತೀನಿ ಅಂತ ಹೇಳುವ ಮಟ್ಟಕ್ಕೆ ಬಂದಿದ್ದಾರೆ ಅಂತಂದ್ರೆ ಇನ್ಯಾವ ಮಟ್ಟದ ದುರಾಂಕಾರ, ಇನ್ನೆಷ್ಟರ ಮಟ್ಟಕ್ಕೆ ಧೈರ್ಯ, ಏನ್ ನೀವು ನನ್ ಕಿತ್ಕತ್ತೀರಾ ಅನ್ನುವಂತಹ ಧೋರಣೆ ಇದು ಎಚ್ ಸಿ ಮಹದೇವಪ್ಪನಲ್ಲಿದೆ. ಆ ಎಚ್ ಸಿ ಮಹದೇವಪ್ಪ ನಾಳೆ ಕ್ಯಾಬಿನೆಟ್ಗೆ ತಂದು ಅದು ಪಾಸ್ ಆಗತ್ತಾ ಬಿಡ್ತಾ ಅಲ್ಲ, ತರುವ ಧೈರ್ಯವನ್ನ ಯಾಕೆ ಮಾಡಿದ್ರು? ಕ್ಯಾಬಿನೆಟ್ಗೆ ಆ ಪ್ರಸ್ತಾಪವನ್ನ, ಬ್ಯಾಕ್ಲಾಗ್ ತುಂಬುವ ಪ್ರಸ್ತಾಪವನ್ನ ಒಳ ಮೀಸಲಾತಿ ಹೊರತುಪಡಿಸಿ ತುಂಬುವ ಪ್ರಸ್ತಾಪವನ್ನ ತರ್ತಾರೆ ಅಂತಂದ್ರೆ ಅದು ಒಬ್ಬರಿಂದ ಸಾಧ್ಯ ಆಗತ್ತಾ? ಆ ದುರಾಂಕಾರ, ಆ ಕೊಬ್ಬಿಗೆ ಇಂಬು ಕೊಟ್ಟವ್ರು ಯಾರು? ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಸಿದ್ದರಾಮಯ್ಯನ ಒಬ್ಬ ಅಪ್ಪಟ ಶಿಷ್ಯ ಎಚ್ ಸಿ ಮಹದೇವಪ್ಪ. ಅವ್ರ ಗೆರೆ ಹಾಕಿದ್ದಾಟಲ್ಲ, ಅವ್ರ ಬಗ್ಗೆ ನೂರಾರು ಕತೆಗಳಿದಾವೆ. ಅಂತವ್ರು ಮಹದೇವಪ್ಪನವರು ಸಿಎಂ ಮಾತಿಲ್ದಂಗೆ ಸಂಪುಟಕ್ಕೆ ಆ ಪ್ರಸ್ತಾಪವನ್ನ ತರ್ತಾರ. ಯಾಕೆ ಅಂತಂದ್ರೆ ಒಳ ಮೀಸಲಾತಿ ಜಾರಿಯಾಗದೆ ಹೊಸ ನೇಮಕಾತಿಗಳಿಲ್ಲ ಅಂತ ಸಂಪುಟ ಸಭೆಯಲ್ಲಿ ಸಿದ್ದರಾಮಯ್ಯನವರು ಘೋಷಣೆ ಮಾಡಿರುವಾಗ ಆ ಸಿದ್ದರಾಮಯ್ಯನವರಿಗೆ ಗೊತ್ತಿಲ್ಲದೆ ಒಬ್ಬ ಸಚಿವ ಆ ಪ್ರಸ್ತಾಪವನ್ನು ತಗೊಂಡೋಗ್ಬಿಡ್ತಾನ? ಸಾಧ್ಯ ಇದೆ ಇದು? ಇಷ್ಟಕ್ಕೂ ಆ ಒಂದು ಸಚಿವ ಸಂಪುಟದ ಒಳಗಡೆ ಮಂತ್ರಿಗಳಾಗಿರುವಂತಹ K H Muniyappa, R B Timmapur ಹಿರಿಯ ಸಚಿವರು, ಇವರ ಗಮನಕ್ಕೆ ಬರದೆ, ಇವರ ಏನೋ ಇದು ತಿಳುವಳಿಕೆಗಿಲ್ದೆ ಆ ಅದನ್ನ ಯಾವ್ದಾದ್ರು ಕಾರಣಕ್ಕೆ ಸಚಿವ ಸಂಪುಟಕ್ಕೆ ತರ್ತಾರ? ಇವ್ರ ಗಮನಕ್ಕೆ ಬರದೆ ಒಂದ್ ವೇಳೆ ತಂದ್ರು ಅಂತಾನೆ ಇಟ್ಕೊಳ್ಳೋಣ. ಆಯ್ತು, ಸಚಿವರು ಯಾರು ಕೆ ಎಚ್ ಮುನಿಯಪ್ಪ ಅವರು ಆ ವಿಚಾರಕ್ಕೆ ಗಮನಕ್ಕೆ ಬಂದಿಲ್ಲ, ಮತ್ತೆ ಆರ್ ಬಿ ತಿಮ್ಮಾಪುರ ಅವ್ರ ಗಮನಕ್ಕೆ ಬಂದಿಲ್ಲ, ಸಿದ್ದರಾಮಯ್ಯ ಗಮನಕ್ಕೆ ಬಂದಿಲ್ಲ. ಪ್ರಸ್ತಾಪ ಬಂತು. ಪ್ರಸ್ತಾಪ ಬಂದಿದ್ ಕೂಡ್ಲೇನೆ ಬಿಟ್ಬಿಡ್ತಾರೆ ಅವರು. ಯಾರ ಅಪ್ಪನ ಮನೆ ಸೊತ್ತು ಇದು? ನಿನಗೆ ಇನ್ನೆಷ್ಟು ದಮ್ಮಿದ್ರೆ, ನಿನ್ನ ಸೊಂಟದ ಕೆಳಗಡೆ ಇನ್ನೆಷ್ಟು ಕೊಬ್ಬಿದ್ರೆ, ಅವನ ಅಜಿತ್ ಅನ್ಮಕ್ರ ಅವ್ರು ಹೇಳಿದ್ನಲ್ಲ ಆತರ, ನಿನ್ನ ಸೊಂಟದ ಕೆಳಗಡೆ ಇನ್ನೆಷ್ಟು ಕೊಬ್ಬಿದ್ರೆ, ನಮ್ಮ ಅಪ್ಪಣೆ ಇಲ್ದೆ ನಮಗೆ ಗೊತ್ತಿಲ್ಲದೆ ಈ ಪ್ರಸ್ತಾಪವನ್ನ ನೀನು ಕ್ಯಾಬಿನೆಟ್ಗೆ ತರ್ತೀಯ ಅಂತ ಪ್ರಶ್ನೆ ಮಾಡಲ್ವಾ? ಸಿದ್ದರಾಮಯ್ಯನೇ ಆಗ್ಲಿ, ಆರ್ ಬಿ ತಿಮ್ಮಾಪುರ ಆಗ್ಲಿ, ಕೆ ಎಚ್ ಮುನಿಯಪ್ಪ ಆಗ್ಲಿ, ಇದರ ಪ್ರಶ್ನೆ ಮಾಡಲ್ವಾ? ತರಲ್ವಾ? ಈ ಪ್ರಸ್ತಾಪವನ್ನ ತರ್ತಾರೆ ಅಂತ ಗೊತ್ತಿದ್ದ ಮೇಲೆ ಅವರನ್ನ ಓಲೈಸ್ಕೊಂಡು ಅವ್ರಿಗೆ ತಿಳಿಸಿಯೋ ಮತ್ತೊಂದು ಮಗದೊಂದು ಮಾಡಿನೇ ಅಲ್ಲಿ ಕ್ಯಾಬಿನೆಟ್ಗೆ ಈ ಪ್ರಸ್ತಾಪವನ್ನ ಅವ್ರು ತರ್ತಾರೆ. ಹಂಗೆ ತರಕ್ ಆಗಲ್ಲ. ಒಂದ್ ವೇಳೆ ಹಂಗೆ ತಂದ್ರೆ ಕ್ಯಾಬಿನೆಟ್ ಅಲ್ಲಿ ಅವ್ರ ವಿರುದ್ಧ ಬಹಳ ದೊಡ್ಡ ಮಟ್ಟದಾದ ವಿರೋಧವನ್ನ ಇವರಿಂದ ಎದುರಿಸಬೇಕಾಗ್ತದೆ. ಇದು ನಿಜವಾಗ್ಲೂ ಇರುವಂತಹ ಸಾಧ್ಯತೆಗಳು. ಆಯೋಗದ ವರದಿಗಳನ್ನ ತೆಗೆದು ನೋಡೋದಕ್ಕೂ ಕೂಡ ದಮ್ಮು ತಾಕತ್ತು ಇಲ್ಲದೆ ಇರುವಂತಹ ಮುಖ್ಯಮಂತ್ರಿಗಳನ್ನ ಇಟ್ಕೊಂಡು ನಾವು ಲಭ್ಯ ಇರುವಂತಹ ಆಯೋಗದ ಮಾಹಿತಿಗಳು ಕೆಪಿಎಸ್ ಅಲ್ಲಿ ಸೆಕೆಂಡರಿ ಸೋರ್ಸ್ ಆಫ್ ಇನ್ಫಾರ್ಮೇಶನ್, ಆ ಮೂಲಕ ಯಾವ್ಯಾವ ಜಾತಿಯವರಿಗೆ, ಯಾವ್ಯಾವ ಒಳಜಾತಿಯವರಿಗೆ ಎಷ್ಟೆಷ್ಟು ಉದ್ಯೋಗಗಳು ಸಿಕ್ಕಿದಾವೆ ಸರ್ಕಾರದಲ್ಲಿ, ಮಾಹಿತಿ ಅಲ್ಲಿ ಸಿಗುತ್ತೆ. ನಾಗಮೋಹನ್ ದಾಸ್ ಅವರು ಪತ್ರ ಬರೀತಾರೆ, ನನಗೆ ಈ ಮಾಹಿತಿ ಬೇಕು ಅಂತ. ಆದ್ರೆ ಸರ್ಕಾರದಿಂದ ಇನ್ನೂ ಮಾಹಿತಿಯನ್ನೇ ಕೊಟ್ಟಿಲ್ಲ. ಮೂರ್ ತಿಂಗಳು ಗಡುವು ಮುಗ್ದೋಯ್ತು. ಹಾಗಿದ್ರೆ ದತ್ತಾಂಶ, that means empirical data ಏನು ಆಕಾಶದಿಂದ ಉದುರು ಬೀಳುತ್ತಾ? ಇದನ್ನ ಯಾವ ತರ ಪ್ರಶ್ನೆ ಮಾಡಿದ್ರ? ಈ ಸಮುದಾಯದ ಸಚಿವರು ಗುಲಾಮರಂತೆ ನಡ್ಕೋತಾ ಇದಾರಲ್ಲ, ಅವರ ಬೂಟ್ ತೆಕ್ಕುವಂತ ಕೆಲಸವನ್ನ ಮಾಡ್ತಾ ಇದ್ರಲ್ಲ, ಪ್ರಶ್ನೆ ಮಾಡ್ತಾ ಇದಾರೆ ಇದನ್ನ. S C P T S P ಹೆಸರಲ್ಲಿ ನಮಗೆ ಮೂವತ್ತೊಂಬತ್ತು ಸಾವಿರ ಅಂತ ಕೊಟ್ಬಿಟ್ಟು ಸಾವಿರಾರು ಕೋಟಿ ರೂಪಾಯಿಗಳನ್ನ ಅದನ್ನ ಅದರಲ್ಲಿ ಕಳ್ಳತನ ಮಾಡ್ತಾ ಇದ್ರಲ್ಲ, ಅದನ್ನ ಪ್ರಶ್ನೆ ಮಾಡೋ ದಮ್ಮು ತಾಕತ್ ಎಲ್ಲೋಯ್ತ್ರೆ ಕೆ ಎಚ್ ಮುನಿಯಪ್ಪ ಅಲ್ಬಿ ಎಲ್ಲೋಯ್ತು ನಿಮಗೆ? ಒಬ್ಬ ಯಕಶ್ಚಿತ್ ಎರಡು ಪರ್ಸೆಂಟ್ ಪಾಪ್ಯುಲೇಷನ್ ನ ದಿನೇಶ್ ಗುಂಡೂರಾವ್ ನಿನ್ನೆ ಮಾತಾಡ್ತಾರೆ, S C P T S P amount ಅನ್ನ ನಾವು ಗ್ಯಾರಂಟಿ ಯೋಜನೆಗಳಿಗೆ ಬಳಸೋದು ತಪ್ಪಲ್ಲ ಅಂತ. ನಿಮ್ಮ ಅಪ್ಪತಿರ ಮನೆ ದುಡ್ಡು ಅದು. ನಿಮ್ಮ ಬ್ರಾಹ್ಮಣ ಅಭಿವೃದ್ಧಿ ಆಯೋಗದಲ್ಲಿ ಆ ನಿಗಮದಲ್ಲಿ ದುಡ್ಡಿದೆಯಲ್ಲ, ಅದನ್ನ ಗ್ಯಾರಂಟಿ ಯೋಜನೆಗೆ ಬಳಸಿ ಅಂತ ಮಾತಾಡಕ್ಕಾಗುತ್ತೆ ನಿಮ್ ಕೈನಲ್ಲಿ? ಬಿಡ್ತಾರ ನಿಮ್ ಸಮುದಾಯದವರು ನಿಮ್ಮನ್ನ? ಯಾಕೆ ಗುಲಾಮ್ರ ತರ ಮಾತಾಡ್ತಿದ್ರಿ ಮಿಸ್ಟರ್ ಗುಂಡೂರಾವ್, ದಿನೇಶ್ ಗುಂಡೂರಾವ್? ನಿಮ್ಮ ಅಪ್ಪ ತಾತನ ಕಾಲದಿಂದ ಪಾಳ್ಯಗಾರಿಕೆ ಮಾಡ್ಕೊಂಡ್ ಬಂದಂತ ದುರಹಂಕಾರವನ್ನ ಈ ಸಮುದಾಯದ ಮೇಲೆ ತೋರ್ಸಕ್ ಬರ್ತಾ ಇದ್ದೀರಾ? ದಿನೇಶ್ ಗುಂಡೂರಾವ್ ಹೇಳ್ತಾರೆ ಗ್ಯಾರಂಟಿ ಯೋಜನೆಗಳಿಗೆ S C P T S P ದುಡ್ಡು ತಗೊಳ್ಳೋದು ತಪ್ಪಲ್ಲ ಅಂತೆ. ನಿಮ್ಮ ಅಪ್ಪನ ಮನೆ ಸೊತ್ತಿದ್ರೆ ತಗೊಂಬಂದ್ ಕೊಡು, ತಪ್ಪಲ್ಲ. ನಿಮ್ ತಾತ ಅಬ್ದುಲ್ ಸಂಪಾದನೆ ಮಾಡಿದ್ರಲ್ಲ ಈ ಸಮಾಜವನ್ನ ಕೊಳ್ಳೆ ಹೊಡೆದು, ಕೊಡಪ್ಪ ದುಡ್ಡು ಅದನ್ನ. ನಿನ್ನ ಬ್ರಾಹ್ಮಣ ಅಭಿವೃದ್ಧಿ ನಿಗಮದಿಂದ ದುಡ್ಡಿದೆಯಲ್ಲ, ತೆಗೆದುಕೊಡು ಗ್ಯಾರಂಟಿಗೆ. ಯಾಕೆ ನಮ್ಮ ಬೂಟ್ ಲೆಕ್ಕಕ್ಕೆ ಬರ್ತೀಯಾ? ಇವತ್ತು ಮತ್ತೊಬ್ಬ ಸಚಿವರು, ನನ್ಗೆ ಅವ್ರ ಬಗ್ಗೆ ಬಹಳ ಗೌರವ, ಒಳ್ಳೆ ಹೋರಾಟಗಾರರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಚಿಂತನೆಗಳನ್ನ ಬಿತ್ತೀನಿ ಅಂತ ಹೋರಾಡ್ತಾರೆ, ಸಂತೋಷ್ ಲಾಡ್ ಅವರು. ಅವರು ಇವತ್ತು ಮಾತಾಡಿದ್ದಾರೆ ಮಾಧ್ಯಮಗಳ ಮುಂದೆ, ಸತ್ಯ ಒಪ್ಕೋತೀನಿ, ಸುಳ್ಳು ಯಾಕೆ ಹೇಳಿ, ಗ್ಯಾರಂಟಿ ಯೋಜನೆಗಳಿಗೆ ನಾವು S C P T S P amount ಅನ್ನ ಬಳಸಿದೀವಿ ಅಂತ ಒಪ್ಕೊಂಡ್ರು. Thanks. ಮತ್ತೆ ಪತ್ರಕರ್ತರ ಪ್ರಶ್ನೆಗೆ ಉತ್ತರ ಕೊಡ್ತಾ ಉತ್ತರ ಕೊಡ್ತಾ ಹೇಳ್ತಾರೆ, ಏ S C P T S P ಯೋಜನೆ ಸರ್ಕಾರದಲ್ಲಿ ತಂದಿದ್ಯಾರ್ರಿ, ನಾವಲ್ವೇನ್ರಿ? ಹೌದು, ನೀವೇ ತಂದಿದ್ದು. ಆ ತಂದಿದ್ದು ಉದ್ದೇಶ ಏನು? ಕೊಳ್ಳೆ ಹೊಡೆಯೋದಾ? ಬಿಜೆಪಿ ಅವರು ಹದಿನೆಂಟು ರಾಜ್ಯಗಳಲ್ಲಿ ಅಧಿಕಾರದಲ್ಲಿದ್ದಾರೆ, ಅವರು ತಂದಿದ್ದಾರ ಈ ಯೋಜನೆ ಅಂತ ಕೇಳ್ತೀರಿ. ಎಸ್, ಅಫ್ಕೋರ್ಸ್ ಅವ್ರು ತಂದಿಲ್ಲ, ಅವರು ಮನುಷ್ಯರೆಲ್ಲ ಬಿಟ್ಟಾಕಿ. ನೀವು ತಂದ್ರಲ್ಲ, ತಂದು ಕೊಳ್ಳೆ ಹೊಡೀರಿ ಅಂತ ನಿಮ್ಗೆ ಬಿಟ್ಟಿದ್ದು. ಏನ್ S C P T S P scheme ನೀವು ತರೋದಕ್ಕೆ ಮುಂಚೆ ಹಂಗಾರೆ ದಲಿತರಿಗೆ ಪ್ರತ್ಯೇಕ ಹಣ ಇರ್ಲಿಲ್ವಾ? ಇತ್ತಲ್ವಾ? ಹದಿನೈದು ಶೇಕಡ ಹದಿನೆಂಟು ಪರ್ಸೆಂಟ್ ಹಣ ಅಂತ ರಿಸರ್ವ್ ಮಾಡ್ತಿದ್ರಲ್ಲ, ಅದನ್ನ ನೀವು S C P T S P ಹೆಸರು ಬದಲಾಯಿಸಿದ್ರಿ, ಒಂದಷ್ಟು ಯೋಜನೆಗಳನ್ನ ಅದಕ್ಕೆ ಸೇರಿಸಿದ್ರಿ, ಒಂದಷ್ಟು ಸದುದ್ದೇಶಗಳನ್ನ ಸೇರಿಸಿದ್ರಿ. ಒಪ್ಕೋಬೇಕು ನಾನು, ನೀವು ಸದುದ್ದೇಶವನ್ನ ಸೇರ್ಸೋದಲ್ಲ, ಆ ಸದುದ್ದೇಶವನ್ನ ಜಾರಿಗೆ ತರಬೇಕು. ಏಯ್ ನೋಡಿ, ನಾನು ನಿಮ್ಗೆಲ್ರಿಗೂ ಕೂಡ ಒಳ್ಳೆಯವನಿದ್ದೀನಿ, ನಿಮ್ಮ ಪರವಾಗಿದ್ದೀನಿ, ಬಾಯಿ ಮಾತು. ಹಿಂದ್ಗಡೆ ಹೋಗ್ಬಿಟ್ಟು ಕುತ್ತಿಗೆ ಕುಯ್ಯೋ ಕೆಲಸ ಮಾಡಿದ್ರೆ ಕೊಲೆಗಡಕರು ಅನ್ಸ್ಕೊತೀರಿ ನೀವು. ದಯವಿಟ್ಟು ಈ ರೀತಿಯಾದಂತಹ ಮರ ಮೋಸದ ಮಾತುಗಳನ್ನ ಮಾಡಿ ಮಾತಾಡಿ ಸಮುದಾಯವನ್ನ ವಂಚಿಸುವಂತಹ ಕೆಲಸಕ್ಕೆ ನೀವು ಯಾರು ಕೈ ಹಾಕ್ಬೇಡಿ. ಸ್ನೇಹಿತರೆ, ಈಗ ಹೇಳ್ತಾ ಇದ್ದೀನಿ, ಇದೇ ಒಂದನೇ ತಾರೀಕು ಭಾನುವಾರ ಬಹಳ ಮಹತ್ವವಾದಂತಹ ನಿರ್ಧಾರ ಇದು. ದಯವಿಟ್ಟು ಎಲ್ಲ ಕೇಳಿಸ್ಕೊತಾ ಇದ್ದೀರಾ, ನೀವೆಲ್ಲರೂ ಪಾದಕ್ಕೆ ಶರಣು ಅಂತ ಹೇಳ್ತಾ ಇದ್ದೀನಿ. ಸಮುದಾಯದ ಪರವಾಗಿ, ಶೋಷಣೆಗೊಳಪಟ್ಟ ಸಮುದಾಯಗಳ ಪರವಾಗಿ, ಎಲ್ಲ ಆದಿವಾಸಿ ಅಲೆಮಾರಿಗಳ ಪರವಾಗಿ ನಾನು ನಿಮ್ಮನ್ನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಚಿತ್ರದುರ್ಗದ ಏನು ಪ್ರವಾಸಿ ಮಂದಿರ ಇದೆಯಲ್ಲ, ಆ ಪ್ರವಾಸಿ ಮಂದಿರದ ಮೀಟಿಂಗ್ ಹಾಲ್ ಅಲ್ಲಿ ಒಂದನೇ ತಾರೀಕು ಭಾನುವಾರ ನಾನು ಒಂದು ಪ್ರೆಸ್ ಮೀಟ್ ಅನ್ನ ಇಟ್ಕೊಂಡಿದ್ದೀನಿ. ಮತ್ತೆ ಅಲ್ಲಿ ಒಂದು ನಾನು ಮಹತ್ವದ ನಿರ್ಧಾರವನ್ನ ಪ್ರಕಟ ಮಾಡ್ತಾ ಇದ್ದೀನಿ. ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಸಮಾಧಿಯಿಂದ ಬೆಂಗಳೂರಿಗೆ ಏಳನೇ ತಾರೀಕು ಬಜೆಟ್ ಅನ್ನು ಮಂಡಿಸುವಂತಹ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಎಚ್ಚರಿಕೆ ಕೊಡೋದಕ್ಕೆ ನಾನು ಅಲ್ಲಿಂದ ಪಾದಯಾತ್ರೆಯನ್ನು ಪ್ರಾರಂಭ ಮಾಡ್ತೀನಿ. ಯಾವಾಗ ಅದು ಮೂರನೇ ತಾರೀಕು ಆಗ್ಬೋದು, ಎರಡನೇ ತಾರೀಕು ಆಗ್ಬೋದು, ಒಂದನೇ ತಾರೀಕಂತೂ ನಾನು ಪ- ಇದು ಏನೋ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀನಿ. ಪ್ರೆಸ್ ಮೀಟ್ ಮಾಡಿ ಅಲ್ಲಿ ಅನೌನ್ಸ್ ಮಾಡಿ ಆ ತಕ್ಷಣದಿಂದಲೇ ಪಾದಯಾತ್ರೆಯನ್ನ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಸಮಾಧಿಯಿಂದ ಪ್ರಾರಂಭ ಮಾಡಬಹುದು. ಅದ್ರ ನೆಕ್ಸ್ಟ್ ಡೇ ಮಾಡಬಹುದು ಅಥವಾ ಮೂರನೇ ತಾರೀಕು ಒಳಗಡೆ ಮಾಡಬಹುದು. ಮತ್ತೆ Karnataka ದ ಇತಿಹಾಸದಲ್ಲಿ ನೀವು ಅದೆಷ್ಟೆಷ್ಟೋ ಪಾದಯಾತ್ರೆಗಳನ್ನ ನೋಡಿರ್ಬೋದು. ಈಗ ನಾನು ಮಾಡೋದಕ್ಕೆ ಹೊರಟಿರುವಂತಹ ಪಾದಯಾತ್ರೆಯನ್ನ ನಿಮ್ಮ ಕನಸಲ್ಲೂ ಕೂಡ ಯೋಚನೆ ಮಾಡಿರಕ್ ಸಾಧ್ಯ ಇಲ್ಲ. ಅಂತ ಒಂದು ಕಠೋರ ನಿರ್ಧಾರವನ್ನ ಜೊತೆಗಿನ ಪಾದಯಾತ್ರೆಯನ್ನ ನಾನು ಪ್ರಾರಂಭ ಮಾಡ್ತಾ ಇದ್ದೀನಿ. ಮತ್ತೆ ನಾನು ನಿಮ್ಮೆಲ್ಲರಲ್ಲೂ ಕೂಡ ಸ್ಪಷ್ಟಪಡಿಸ್ತಾ ಇದ್ದೀನಿ, ಹೋರಾಟ ಲಕ್ಷ ಜನ ಬಂದ್ರು ಹೋರಾಟವೇ, ಒಬ್ಬರು ನಿಂತರು ಹೋರಾಟವೇ. ನಾನು ಈ ಪಾದಯಾತ್ರೆಯನ್ನ ಏಕಾಂಗಿಯಾಗಿ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದು ನನ್ನ ವೈಯಕ್ತಿಕ ಅಭಿಪ್ರಾಯ, ಅನೌನ್ಸ್ ಮಾಡ್ತಾ ಇದ್ದೀನಿ. ನಾನು ನಡಿತೀನಿ ಒಬ್ಬನೇ, ನನ್ನ ಒಬ್ಬನೇ ನಡ್ಕೊಂಡ್ರೆ ಯಾವನು ತಡೆಯಕ್ಕಾಗಲ್ಲ. ಪ್ರಾರಂಭ ಮಾಡ್ತಾ ಇದ್ದೀನಿ. ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಸಮಾಧಿಯಿಂದ ಅವರಿಗೆ ನಮಸ್ಕಾರ ಹಾಕಿ ಅವರ ಆಶೀರ್ವಾದ ಪಡೆದು ಅವರ ಹೋರಾಟದ ಸ್ಫೂರ್ತಿ ನಮ್ಮ ಎದೆಗಿಳಿಲಿ ಅಂತ ಪ್ರಾರ್ಥನೆ ಮಾಡಿಕೊಂಡು ಅಲ್ಲಿಂದ ನಾನು ಪಾದಯಾತ್ರೆಯನ್ನ ಪ್ರಾರಂಭ ಮಾಡ್ತೀನಿ. ಒಬ್ಬಂಟಿಯಾಗಿ ನಡೆಯಕ್ ಶುರು ಆಗ್ಬಿಡ್ತೀನಿ. ಅಂದ್ರೆ ನಾನು ಒಬ್ಬನೇ ನಡೀತೀನಿ ಇವೆಲ್ಲ ಅಂತ ಅಲ್ಲ. ಈಗ ಹತ್ತಾರು ಜನ ಕರೆದು ಮಾತಾಡಿ ಕೂತ್ಕೊಂಡು ಯೋಚನೆ ಮಾಡಿ ಮಾಡುವ ಸಮಯ ಅಲ್ಲ. ಏಳನೇ ತಾರೀಕು ಬಜೆಟ್ ಮಂಡಿಸ್ತಾ ಇದ್ದಾರೆ, ಅಷ್ಟರೊಳಗಡೆ ಇವರು ಒಳ ಮೀಸಲಾತಿಯನ್ನು ಘೋಷಣೆ ಮಾಡಬೇಕು. ಅತ್ಯಂತ ಕಠೋರವಾದಂತಹ ಬಹಳ ಭಯಾನಕವಾದಂತಹ ನಿರ್ಧಾರದ ಪಾದಯಾತ್ರೆ ಇದು. ಈ ಪಾದಯಾತ್ರೆಯಲ್ಲಿ ನನ್ನ ಜೀವ ಹೋಗುತ್ತಾ ಗೊತ್ತಿಲ್ಲ ಅಂತ ಗಟ್ಟಿ ನಿರ್ಧಾರವನ್ನ ತಗೊಂಡೆ ಈ ಪಾದಯಾತ್ರೆ ಅನೌನ್ಸ್ ಮಾಡ್ತಾ ಇದ್ದೀನಿ. ಅಲ್ಲಿಂದ ನಡೀತೀನಿ. ಗಂಟೆ ಗಂಟೆಗೂ ಕೂಡ ನಾನು ಮಾಡುವಂತಹ ಒಂದು ಕ್ರಮ ಅಲ್ಲಿ ಏನಿದೆ ಅದನ್ನ ನಾನು ಈಗ ಬಹಿರಂಗ ಪಡಿಸೋದಿಲ್ಲ. ಸರ್ಕಾರ ಏನಾದ್ರೂ ಬದುಕಿದ್ರೆ ಅದು ಉತ್ತರ ಕೊಡುತ್ತೆ ಅವತ್ತು. ಅಂತ ಒಂದು ಕಠೋರವಾದಂತಹ ನಿರ್ಧಾರದಿಂದ ಈ ಪಾದಯಾತ್ರೆಯನ್ನು ಪ್ರಾರಂಭ ಮಾಡಿ ಇದನ್ನ ಒಂದನೇ ತಾರೀಕು ಚಿತ್ರದುರ್ಗದ ಪ್ರವಾಸಿ ಮಂದಿರದಲ್ಲಿ ಪ್ರೆಸ್ ಮೀಟ್ ಕರೆದು ಅನೌನ್ಸ್ ಮಾಡ್ತಾ ಇದ್ದೀನಿ. ಆ ಪ್ರೆಸ್ ಮೀಟ್ಗೆ ಇಡೀ ರಾಜ್ಯದಾದ್ಯಂತ ನೀವು ಯಾರೇ ಬಂದ್ರು ಕೂಡ ಸ್ವಾಗತ. ನೀವು ಯಾವ ಪಕ್ಷ ಅಂತ ನೋಡಂಗಿಲ್ಲ, ಯಾವ ಧರ್ಮ ಅಂತ ನೋಡಂಗಿಲ್ಲ, ಯಾವ ಜಾತಿ ಅಂತ ನೋಡಂಗಿಲ್ಲ, ಯಾವ ಸಂಘಟನೆ ನನಗೆ ಬೇಕಾಗಿಲ್ಲ. ನೀವು ಈ ಶೋಷಿತ ಸಮುದಾಯಕ್ಕೆ ಬೆಂಬಲ ಕೊಡೋದು ನನ್ನ ಜವಾಬ್ದಾರಿ. ನಾನೊಬ್ಬ ಮನುಷ್ಯ, ನಾನೊಬ್ಬ ನಾಗರಿಕ, ನಾನು ಈ ಸಮಾಜದಲ್ಲಿದ್ದೀನಿ, ನಿಮ್ ಜೊತೆ ನಿಲ್ತೀನಿ ಅನ್ನೋದಾದ್ರೆ ಖಂಡಿತವಾಗ್ಲೂ ನೀವೆಲ್ಲರೂ ಬರ್ಬೋದು. ನಿಮ್ ಜೊತೆನೆಲ್ಲ ಚರ್ಚೆ ಮಾಡಿ ಆ ನಂತರ ನಾನು ಪ್ರೆಸ್ ಮೀಟ್. ಯಾರೂ ಬಂದಿಲ್ವಾ, ನಾನು ಒಬ್ಬನೇ ಪ್ರಾರಂಭ ಮಾಡಿ. ಆದ್ರೆ ನಾನು ಒಬ್ಬನ್ ಬಿಡೋದಕ್ಕೆ ನಾನು ಅನಾಥ ಅಲ್ಲ, ನೀವು ಬರ್ತೀರಿ, ನನಗೆ ಗೊತ್ತಿದೆ. ವೈಯಕ್ತಿಕವಾಗಿ ನಾನು ಯಾರನ್ನು ಆಹ್ವಾನ ಮಾಡಲ್ಲ. ಯಾರೇ ಬಂದ್ರು ನಾನ್ ಬೇಡ ಅನ್ನಲ್ಲ. ಯಾಕಂದ್ರೆ ಬೇಡ ಅನ್ನೋದು ನಾನು ಏನು ಅಲ್ಲ. ನಿಮ್ದು ಜವಾಬ್ದಾರಿ, ನಾವು ಜವಾಬ್ದಾರಿ, ಜೊತೆ ಜೊತೆ ನಡೆಯೋಣ. ನಾನು ಆ ಪಾದಯಾತ್ರೆ ಪ್ರಾರಂಭ ಮಾಡಿ ಬೆಂಗಳೂರು ತಲುಪೋವರೆಗೂ ಕೂಡ ನನ್ನ ಸ್ವಂತ ಶ್ರಮದಿಂದನೋ ನನ್ನ ಸ್ವಂತ ದುಡ್ಡಿಂದನೋ ಊಟ ಮಾಡೋದು, ನೀರು ಕುಡಿಯೋದು ಖಂಡಿತವಾಗ್ಲೂ ಮಾಡಲ್ಲ. ನಿಮ್ಮ ಜವಾಬ್ದಾರಿ. ನೀವು ಇಂಥ ಕಡೆ ಕೂತ್ಕೊಂಡು ಊಟ ಮಾಡು ಅಂದ್ರೆ ಅಲ್ಲಿ ಕೂತ್ಕೊಂಡು ಊಟ ಮಾಡ್ತೀನಿ. ಇಂಥ ಕಡೆ ಮಲಿಕೊಳ್ಳಿ ಇಲ್ಲಿ ಗುಡಿಸ್ಲು ಅಂತಂದ್ರೆ ಅಲ್ಲಿ ಮಲಿಕೋತೀನಿ. ಇಲ್ಲ ನಾವು ಈ ಲಾಡ್ಜ್ ಅಲ್ಲಿ ಇರಿಸ್ತೀವಿ ನಿಮ್ಮನ್ನ, ಬನ್ನಿ ಇಲ್ಲಿ ಮಲಿಕೊಂಡು ಬೆಳಿಗ್ಗೆ ಎದ್ದೋಗಿ ಅಲ್ಲಿಗೆ ಬರ್ತೀನಿ. ಬನ್ನಿ ಇಲ್ಲೊಂದು ದೇವಸ್ಥಾನ ಇದೆ, ಆ ದೇವರ ಆಶೀರ್ವಾದ ತಗೊಂಡೋಗಿ ಖಂಡಿತವಾಗ್ಲೂ ಬರ್ತೀನಿ. ಇಲ್ಲೊಂದು ಚರ್ಚ್ ಇದೆ, ಇಲ್ಲಿ ಬನ್ನಿ ನಿಮ್ ಜೊತೆ ನಾವು ಬರ್ತೀವಿ ಅಂತ ಕರೀರಿ, ಅಲ್ಲಿ ಬರ್ತೀನಿ. ಇಲ್ಲೊಂದು ಮಸೀದಿ ಇದೆ, ಅಲ್ಲಿ ಬನ್ನಿ ನಿಮಗೆ ಬೆಂಬಲ ಕೊಡ್ತೀವಿ, ನಿಮ್ ಜೊತೆ ನಾವು ನಿಲ್ಕೋತೀವಿ, ಸರ್ಕಾರ ಆಗ್ರಹಿಸ್ತೀವಿ ಅಂತ ಕರೀರಿ, ಆ ಮಸೀದಿಗೂ ಬರ್ತೀನಿ. ಯಾವ ರೆಸ್ಟ್ರಿಕ್ಷನ್ಸ್ ಇಟ್ಕೊಳ್ಳಲ್ಲ ನಾನು, ಯಾವ ರೆಸ್ಟ್ರಿಕ್ಷನ್ಸ್ ಇಟ್ಕೊಳ್ಳಲ್ಲ ನಾನು ಇದ್ರಲ್ಲಿ, ಯಾವ ಸಿದ್ಧಾಂತಕ್ಕೆ ಕಟ್ಟು ಬೀಳಲ್ಲ. ನನ್ನ ಸಿದ್ಧಾಂತ ಶೋಷಣೆಗೆ ಒಳಪಟ್ಟಿರುವಂತಹ ನಮ್ಮ ಸಮುದಾಯಕ್ಕೆ ಸಾಂವಿಧಾನಿಕ ಹಕ್ಕನ್ನು ಕೊಡಿಸೋದಷ್ಟೇ ನನ್ನ ಗುರಿ. ಇದರಲ್ಲಿ ನೀನ್ ಬೇಡ, ನೀನ್ ಬಾ, ನೀನ್ ಬರ್ಬೇಡ, ನೀನ್ ಬರ್ಬೇಡ, ಏನಿಲ್ಲ. ಕೊನೆ ಪಕ್ಷ ಕೆ ಎಚ್ ಮುನಿಯಪ್ಪನವರು, ಆರ್ ಬಿ ತಿಮ್ಮಾಪುರವ್ರು ಬಂದು, ಏ ಭಾಸ್ಕರ್ ನೀನ್ ಮಾಡ್ತಾ ಸರಿಗಿದ್ಯಪ್ಪ, ಏನೋ ನಮ್ ಕಡೆಯಿಂದ ಮಿಸ್ಟೇಕ್ ಆಗಿದೆ, ನಾವು ನಡೀತೀವಿ ಕಣಯ್ಯ, ಬಂದು ಅವರೇ ನಿಂತ್ಕೊಳ್ಳಿ, ಅವ್ರ ಹಿಂದೆ ನಾನು ಹೋಗ್ತೀನಿ. ಇದ್ರಲ್ಲಿ ನಾಯಕತ್ವದ ಪ್ರಶ್ನೆ ಇಲ್ಲ, ಮುಂದಾಳತ್ವದ ಪ್ರಶ್ನೆ ಇಲ್ಲ. ನಾನು ನನ್ಗನ್ಸಿದ್ರೆ ಪ್ರಾರಂಭ ಮಾಡ್ತಾ ಇದ್ದೀನಿ. ಪ್ರಾರಂಭ ಮಾಡಿದ್ದನ್ನ ಯಾರು ಬೇಕಾದ್ರೂ ಮುಂದೆ ನಡ್ಸ್ಕೊಂಡು ಹೋಗ್ಬೋದು. ಯಾರೂ ಬಂದಿಲ್ಲ ಅಂದ್ರೆ ಅಲ್ಲಿಂದ ಇಲ್ಲಿವರೆಗೂ ಒಬ್ಬನೇ ಬರ್ತೀನಿ. ಸಾವಿರಾರು ಜನ ಬರ್ತೀರಾ, ಎಲ್ಲರ ಜೊತೆಗೂ ಕರ್ಕೊಂಡು ಹೋಗೋಣ. ಊಟ, ತಿಂಡಿ, ಮಲಗೋದು ಎಲ್ಲ ಈ ಸಮುದಾಯದ ಜನ ಏನು ನಮ್ಮನ್ನ ಕೈ ಬಿಡೋದಲ್ಲ. ಯಾರು ಎಲ್ಲಿ ಊಟ ಕೊಡ್ತಾರೆ, ಯಾರೆಲ್ಲ ಮಲಗಿಸ್ತಾರೆ, ಯಾರೆಲ್ಲ ಆಶೀರ್ವಾದ ಮಾಡ್ತಾರೆ, ಯಾರೆಲ್ಲ ಸಹಕಾರ ಕೊಡ್ತಾರೆ, ಯಾರೆಲ್ಲ ಕಾರ್ಯಕ್ರಮ ಆಯೋಜಿಸ್ತಾರೆ, ಮಾಡ್ಕೊಳ್ಳಿ, ಅದೆಲ್ಲದರಲ್ಲೂ ಭಾಗವಹಿಸೋಣ. ಇಂಥದ್ದೇ ದಿನ ಬೆಂಗಳೂರಿಗೆ ಬರ್ಬೇಕು ಅನ್ನೋ ಕಂಡೀಷನ್ ಇಲ್ಲ. ನಡೀತಾ ಹೋಗೋಣ, ಯಾರೆಲ್ಲೇ ಕಾರ್ಯಕ್ರಮ ಮಾಡಿದ್ರು ಅವ್ರ ಜೊತೆ ಭಾಗವಹಿಸೋಣ. ಆದ್ರೆ ಆ ಸಂದರ್ಭಕ್ಕೆ ನನಗೆ ಇವ್ರು ಬೇಡ, ಆ ಸಂಘಟನೆ ಬೇಡ, ಅವ್ರು ಹೋರಾಡ್ತಾರೆ ನಾವಿರಲ್ಲ, ಆ ತರ ರೆಸ್ಟ್ರಿಕ್ಷನ್ಸ್ ಇಲ್ಲ. ನಾವು ಬೆಂಗಳೂರು ತಲುಪುವಾಗ ಯಾರೇ ಒಳ ಮೀಸಲಾತಿ ಪರವಾಗಿ ಧ್ವನಿ ಎತ್ತಿದ್ರು ಕೂಡ ನಾವು ಆ ಕಾರ್ಯಕ್ರಮದ ಚಪ್ರಕ್ಕೆ ಹೋಗ್ತೀವಿ. ಒಳ ಮೀಸಲಾತಿ ಇದು ಮಾಡು ಇಲ್ಲವೇ ಮಡಿ ಅನ್ನುವಂತಹ ಹೋರಾಟ. ಮತ್ತೆ ಫೈನಲ್ ಆಗಿ ನಾನು ಹೇಳಿ ಮಾತು ಮುಗಿಸ್ತೀನಿ. ಈ ಒಳ ಮೀಸಲಾತಿಯ ನನ್ನ ಗಟ್ಟಿ ನಿರ್ಧಾರದ ಹೋರಾಟದಲ್ಲಿ ಏನು ಬೇಕಾದ್ರೂ ಆಗ್ಲಿ, ಕೇಸ್ ಹಾಕೋತೀರಾ ಹಾಕೊಳ್ಳಿ, ತಗೊಂಡು ಜೈಲಿ ಬಿಡ್ತೀರಾ ಬಿಟ್ಕೊಳ್ಳಿ, ಏನ್ ಗುಂಡೊಡಿಸ್ತೀರಾ, ನಿಮಗ್ ತಾಕತ್ತಿದ್ರೆ ನಿಮ್ ಎದೆಯೊಳಗಡೆ ಆ ಗಟ್ಟಿತನ ಇದ್ರೆ ಅದನ್ನು ಮಾಡಿ ತೋರಿಸಿ ನೋಡೇ ಬಿಡೋಣ. ದಯವಿಟ್ಟು ಬನ್ನಿ ಚಿತ್ರದುರ್ಗಕ್ಕೆ ಬೆಳಗ್ಗೆ ಹತ್ತು ಗಂಟೆಗೆ, ಬೆಳಗ್ಗೆ ಹತ್ತುವರೆಗೆ ಪ್ರೆಸ್ ಮೀಟ್ ನಡೆಯುತ್ತೆ. ಒಂದನೇ ತಾರೀಕು ಭಾನುವಾರ ಬನ್ನಿ. ಆ ನಂತರ ಏನ್ ಮಾಡೋದು ಅಲ್ಲಿ ಡಿಸೈಡ್ ಮಾಡೋಣ. ಈ ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವಂತದ್ದು, ಈ ಸರ್ಕಾರವನ್ನ ಮಣಿಸುವಂತ ಕೆಲಸವನ್ನ ಈ ಹೋರಾಟದಿಂದ ನಾನು ಮಾಡ್ತೀನಿ. ನೀವೆಲ್ಲರೂ ಕೂಡ ಈ ಒಂದು ಹೋರಾಟದಲ್ಲಿ ನನ್ನ ಜೊತೆ ಇರ್ತೀರಿ ಅಂತ ನಂಬಿದ್ದೀನಿ. ಆ ನಂಬಿಕೆ ಖಂಡಿತವಾಗ್ಲೂ ಉಳಿಯುತ್ತೆ. ಇಲ್ಲ ಅದನ್ನ ನಾನು ಒಬ್ಬನೇ ಅಲ್ಲಿಂದ ಪ್ರಾರಂಭ ಮಾಡ್ತಾ ಇದ್ದೀನಿ ಅನ್ನೋದನ್ನ ನಿಮ್ಮೆಲ್ಲರಿಗೂ ಗಮನಕ್ಕೆ ತರ್ತಾ ಇದ್ದೀನಿ. ಭಾನುವಾರ ಹತ್ತುವರೆಗೆ ಚಿತ್ರದುರ್ಗಕ್ಕೆ ಬರೋದನ್ನ ಮರಿಬೇಡಿ. ನಮಸ್ಕಾರ, ಶುಭವಾಗಲಿ, ಜೈ ಭೀಮ್.